ಬರೆದಿರ್ತಕ್ಕಂಥ ಪತ್ರ ಲೆಸ್ ದ್ಯಾನ್ 24 ಅವರ್ಸ್, 24 ಗಂಟೆನೂ ಕೂಡ ಆಗಿಲ್ಲ, ಅಷ್ಟರೊಳಗೆ ಮೂಡಾದವರು ಖಾತಾನ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಇದನ್ನು ಕೂಡ CBI ತನಿಖೆಗೆ ಪೂರಕವಾಗಿ ಘಟನೆಗಳು ನಡೆದಿದೆ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಸ್ನೇಹಮಯ ಕೃಷ್ಣ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾತಕ್ಕೋಸ್ಕರ ಲೋಕಾಯುಕ್ತ ತನಿಖೆ ಬೇಡ, CBI ತನಿಖೆ ಬೇಕು ಅಂತೇಳಿ ಯಾಕೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, Siddaramaiah is a powerful politician, is a powerful chief minister. ಹಾಗಾಗಿ ಯಾವುದೇ ಕಾರಣಕ್ಕೂ ಲೋಕಾಯುಕ್ತ ತನಿಖೆ ಸಾಧ್ಯ ಇಲ್ಲ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯು ಸಹ ನಾವು CBI ತನಿಖೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಉದ್ದೇಶವೂ ಕೂಡ ಇದೇನೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ತತ್ಕ್ಷಣ ರಾಜೀನಾಮೆ ಕೊಡಬೇಕು, ಅವರೇ CBI ತನಿಖೆ ಕೊಡಬೇಕು ಅಂತೇಳಿ ಕೂಡ ನಾವು ಆಗ್ರಹವನ್ನು ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಅವರ ನಡವಳಿಕೆ, ಅವರ ಬಂಡತನ, ಅವರ ತಪ್ಪು ನಿರ್ಧಾರಗಳು ಎಲ್ಲವೂ ಕೂಡ ಅವರಿಗೆ ಬರೋದ್ರಿಂದಲೇ ಕಂಟಕ ಆಗ್ತದೆ. ಅದರಲ್ಲೇನು ನಿಮ್ಮ ಸಂಶಯ ಬೇಡ.
ಇದು ಬಿಜೆಪಿ ಹೇಗೆ ನೋಡುತ್ತೆ ಸರ್? ಈಗ ಅವರು ಪ್ರಕರಣವನ್ನು ಬಂದಿದ ತಕ್ಷಣ, ಅವ್ರು ಬಂದ ತಕ್ಷಣ ಆಫರ್ ಮಾಡೋದು, ತಕ್ಷಣಕ್ಕೆ ಮತ್ತೆ ಮೂಡಾದಿಂದ ಅದನ್ನ ರಿವರ್ಸಲ್ಗೆ ತಗೊಳ್ಳೋದು ತೀರ್ಮಾನಗಳು.
ನನಗೆ ಮೂಡಾ ಕಮಿಷನರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವೇ ಆಶ್ಚರ್ಯ ತರ್ತಕ್ಕಂಥದ್ದು. ಈಗಾಗಲೇ ಈ ವಿಚಾರ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಅಲ್ಲಿಂದ ಜಡ್ಜ್ಮೆಂಟ್ ಕೂಡ ಬಂದಿದೆ, ತೀರ್ಪು ಕೊಟ್ಟಿದ್ದಾರೆ. MP MLA court ಕೂಡ ಇವತ್ತು ತನಿಖೆಗೆ ಆದೇಶ ಮಾಡಿದೆ. ಮುಖ್ಯಮಂತ್ರಿಗಳ ಧರ್ಮಪತ್ನಿ ಪತ್ರ ಬರೆದಿದ್ದಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಯಾವ ಆಧಾರದ ಮೇಲೆ ಒಬ್ಬ ಮೂಡಾ ಕಮಿಷನರ್ ಇದನ್ನು ಖಾತಾನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ದೊಡ್ಡ ಪ್ರಶ್ನೆ ಎದ್ದಿರ್ತಕ್ಕಂಥದ್ದು. ಹಾಗಾದರೆ ಹೈಕೋರ್ಟಿನ ತೀರ್ಪಿಗೆ MP MLA court ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ಏನು ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತ ಕಾಣ್ತದೆ. ಸೊ ಹಾಗಾಗಿ ಇವ್ರು ಏನು ಆ ಮೂಡಾ ಅಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥ ಆದೇಶವೂ ಕೂಡ ಏನು ಖಾತಾವನ್ನು ಕ್ಯಾನ್ಸಲ್ ಮಾಡಿದರೆ ಇದು ಕೂಡ ಕಾನೂನು ಬಾಹಿರನೇ, ಮಾಡೋದಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಎಲ್ಲೊಂದು ಕಡೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
HK Patil ಕಾನೂನು ಮಂತ್ರಿಗಳು, ಅವ್ರು ಹೇಳ್ತಾರೆ ಇಡಿಯ ಪ್ರವೇಶ ಇದರಲ್ಲಿ ಅನುಚಿತ ಅಂತ.
ನೀವು ಕಾನೂನು ಸಚಿವರ ಸಲಹೆ ಪಡೆದುಕೊಂಡ್ರೆ ಭಗವಂತನ ಕಾಪಾಡಬೇಕು. ನಾವು ಬೆಂಗಳೂರು ಹಿಂದಿನ ಅಧಿವೇಶನ ಸಂದರ್ಭದಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಮೂಡಾ ಪ್ರಕರಣ ಚರ್ಚೆ ಆಗಬೇಕು ಅಂತ ಹೇಳಿದಾಗ ಇದೇ ಕಾನೂನು ಸಚಿವರು ನಮಗೆ ಹೇಳಿದರು, ಸದನದಲ್ಲಿ ಭಾಷಣ ಮಾಡಿದ್ರು, ಏನ್ರಿ ವಿಪಕ್ಷದವರು ನಿಮಗೆ ಅರ್ಥ ಆಗೋದಿಲ್ವಾ, ಈಗಾಗಲೇ ರಾಜ್ಯ ಸರ್ಕಾರ ಒನ್ ಮ್ಯಾನ್ ಎನ್ಕ್ವೈರಿ ಕಮಿಷನನ್ನು ಸ್ಥಾಪನೆ ಮಾಡಿದೆ, ಒನ್ ಮ್ಯಾನ್ ಎನ್ಕ್ವೈರಿ ಕಮಿಷನ್ನು ಆದೇಶ ಮಾಡಿದಾಗ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಸದನದಲ್ಲಿ ಅಂಥೇಳಿ ಭಾಷಣ ಬಿಗಿದಿದ್ರು. ಏನಾಗಿದೆ ಅದು ಪರಿಸ್ಥಿತಿ? ಬಹುಶಃ ಈ ರೀತಿ ಏನು ರಾಂಗ್ ಅಡ್ವೈಸ್ಗಳೇನಿದೆ, ಬಹುಶಃ ಫ್ರಮ್ the day one ಸರ್ಕಾರ ಒನ್ ಮ್ಯಾನ್ ಎನ್ಕ್ವೈರಿ ಕಮಿಷನನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ತದನಂತರದಲ್ಲಿ ಈ ರೀತಿ ಏನು ನಡೀತಾ ಇದೆ ನಿರ್ಧಾರಗಳು ಎಲ್ಲವೂ ಕೂಡ ಒಂದಾದ್ಮೇಲೆ ಒಂದು ತಪ್ಪುಗಳಾಗ್ತಾ ಇದೆ. ಒಂದಂತೂ ಸತ್ಯ, ನೀವು ಬರೆದಿಟ್ಕೊಳ್ಳಿ, ನಾನು ಹೇಳ್ತಾ ಇದ್ದೇನೆ. ಮೊನ್ನೆ ದಿನ ಮುಖ್ಯಮಂತ್ರಿಗಳ ಕುಟುಂಬಸ್ಥರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ, ನಾವು ನಿವೇಶನಗಳನ್ನು ವಾಪಸ್ ಹಿಂದಿರುಗಿಸ್ತಾ ಇದ್ದೇವೆ ಮೂಡಾಗೆ ಅಂಥೇಳಿ ಏನು ಪತ್ರ ಬರೆದಿದ್ದಾರೆ. ತದನಂತರದಲ್ಲಿ ಮೂಡಾ ಕಮಿಷನರ್ ಅವರು ಭಾಳ ಪ್ರಾಮಾಣಿಕವಾಗಿ ಬೆಳಗ್ಗೆ ಬಂದಂಥ ಪತ್ರಕ್ಕೆ ಸಂಜೆ ಒಳಗೆ ಖಾತಾವನ್ನು ಏನು ಕ್ಯಾನ್ಸಲ್ ಮಾಡಿದ್ದಾರೆ. ಇವು ಯಾವೂ ಕೂಡ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ಕುಟುಂಬ ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ತಪ್ಪಿಗಾಗಲೇ ನಡೆದು ಹೋಗಿದೆ, ಅಕ್ರಮ ಈಗಾಗಲೇ ಎಸಗಾಗಿದೆ. 98ರಿಂದ 2022-23ವರೆಗೂ ಕೂಡ ಅಕ್ರಮಗಳು ನಡೆದಿದೆ. ಇದು ಯಾವುದನ್ನು ಕೂಡ ಅದನ್ನು ಸರಿಪಡಿಸೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ತಪ್ಪು ಎಸಗಾಗಿದೆ. ಮುಂದೆ ಯಾವ ರೀತಿ ತನಿಖೆ ಆಗ್ತದೆ, ತನಿಖೆಯಲ್ಲಿ ಎದುರಿಸಲೇಬೇಕಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.